ಭಾರತದಲ್ಲೇ ಇದೊಂಥರ ಹೆಲ್ತಿಯೆಸ್ಟ್ ಫುಡ್ ಅಂತ ಹೇಳ್ಬೋದು ಸರ್.
ಹ್ಮ್ ಹ್ಮ್
ಈಗ ಶುಗರ್ ಬಂತಂದರೆ ನಾವು ಶುಗರ್ಗೆ ಔಷಧಿ ಕೊಡೋದಿಲ್ಲ.
ಹ್ಮ್ ಹ್ಮ್
ಶುಗರ್ ಅನ್ನೋ ಝೀರೋ ಗ್ರಾಮ್ ಶುಗರ್ ಅನ್ನೋದೇ ಇದರಲ್ಲಿ ಇಲ್ಲ.
ನಿಮಗೆ ಯಾರು ಬರ್ತಾರೆ ಈ ಕಾನ್ಸೆಪ್ಟ್ಗೆ ಹಂಡ್ರೆಡ್ ಪರ್ಸೆಂಟ್ ಅವ್ರ ಲೈಫಲ್ಲಿ ಅವ್ರು ಯಾವತ್ತೂ ಡಾಕ್ಟ್ರ್ ಅಂತ ಹೋಗೋಂಥ ಪರಿಸ್ಥಿತಿನೇ ಬರೋದಿಲ್ಲ.
ಎಂಟೈರ್ ಭಾರತದ ಪ್ರತಿ ಗಲ್ಲಿ ಗಲ್ಲಿಯಲ್ಲಿ ಹೋಗಿ ಪ್ರತಿಯೊಂದು ಸೂಪರ್ ಮಾರ್ಕೆಟಲ್ಲಿ ಹುಡುಕಿದ್ರು ನಿಮಗೆ ಗೋಧಿ ಮತ್ತು ಬಾರ್ಲಿ, ಸಕ್ಕರೆ, ಸೋಯಾ ಇದು ಹಾಕ್ದಿರೋ ಒಂದೇ ಒಂದು ಹೆಲ್ತ್ ಮಿಕ್ಸು ನ್ಯೂಟ್ರಿಷನ್ ಮಾಲ್ಟ್ ಆಗಲಿ ಸಿಗಲ್ಲ.
ಹ್ಮ್
ಯಾರಿಗೂ ಬಿ ಪಿ ಇರಲಿಲ್ಲ, ಶುಗರ್ ಇರಲಿಲ್ಲ, ಹಾರ್ಟ್ ಸಮಸ್ಯೆ ಇರಲಿಲ್ಲ. ಮೇಯ್ನ್ ಆ ಹಾಲಲ್ಲಿರ್ತಕ್ಕಂಥ ಸ್ಟೆರಾಯ್ಡು ಮತ್ತು ಈ ಪೆಪ್ಸಿ ಕೋಕೋ ಕೋಲಾನೇ ಮೇಯ್ನ್ ಕಾರಣ. ಯಾಕೆಂದರೆ ಅವ್ರು ತಿಂತಕ್ಕಂಥ ಫುಡ್ ಆ ಥರ ಇತ್ತು. ರೋಗಗಳಿಗೂ ರಾಮಬಾಣ ಥರ ಇದು ಕೆಲಸ ಮಾಡ್ತಾವೆ. ನಮಗೆ ಇವತ್ತು ಯಾವ ಕಾಯಿಲೆನೂ ನಮ್ಗೆ ಬರೋದಿಲ್ಲ, ಎಲ್ಲ ಥರ ಕಾಯಿಲೆ ವಾಸಿ ಆಗುತ್ತೆ.
ಹ್ಮ್
ಡೈಲಿ ನಾವು ಈ ಕೆಮಿಕಲ್ ಫುಡ್ ತಿಂತಾ ಇದೀವಿ, ಪೆಪ್ಸಿ ಕೋಕೋ ಕೋಲಾ ಕುಡಿತೀವಿ, ಬೇಕ್ರಿ ಐಟಮ್ಸ್ ತಿಂತೀವಿ, ಮತ್ತು ಗೋಧಿ ಅಕ್ಕಿ ಸಕ್ಕರೆ ಎಲ್ಲ ತಿಂತೀವಿ. ಆಗೇನಾಗುತ್ತೆ, ಬಾಡಿ ಒಳಗಡೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಡೈಲಿ ಜೀವಕೋಶಗಳು ಉತ್ಪತ್ತಿ ಆಗ್ತಾ ಇರ್ತದೆ, ಡೈಲಿ ಸಾಯ್ತಾ ಇರ್ತೈತೆ.
ಪ್ರತಿಯೊಬ್ಬರಿಗೂ ಗೊತ್ತು ಇವತ್ತು ಗೋಧಿ ತಿಂದರೆ ನಿನಗೆ ಕಾಯಿಲೆ ಇಲ್ಲ ಅಂದರೂ ನಿನಗೆ ಪರ್ಮನೆಂಟಾಗಿ ಡಯಾಬಿಟಿಸ್ ಆಗ್ತಿ ಅಂತ ಪ್ರತಿಯೊಬ್ಬರಿಗೂ ಗೊತ್ತು.
ಗೋಧಿಯಿಂದ.
ಗೋಧಿ ಡಾಕ್ಟರ್ ಬಿ ಎಂ ಹೆಗಡೆ ಪದ್ಮಭೂಷಣ ಪ್ರಶಸ್ತಿ ಬಂದಿದೆ, ಅವರೇ ಬಂದು ಹೇಳಿದ್ದಾರೆ. ಸೊ ಆದರೂ ಮಾರ್ಕೆಟಲ್ಲಿ ಹೆಲ್ತ್ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಯಾರೊಬ್ಬರು ಮುಂದೆ ಬಂದು ಆ ಥರ ಪ್ರಾಡಕ್ಟ್ ಮಾಡ್ತಿಲ್ಲ. ಪ್ರತಿಯೊಬ್ಬರಿಗೂ ನಾವು ಹೆಲ್ತ್ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇದನ್ನು ನಾವು ಸ್ಟಾರ್ಟ್ ಮಾಡಿದ್ರಿ. ಇದು ಭಾರತದ ಮೊದಲ ಪ್ರಯೋಗ. ಸಾವಿರಾರು ಜನ ಇಲ್ಲವರೆಗೂ ಬಂದು ಕಾಯಿಲೆಗಂತಾನೆ ತಗೊಂಡೋಗ್ತಿದ್ದಾರೆ.
ಯಾವುದೇ ಕೆಮಿಕಲ್ ಇರ್ತಕ್ಕಂಥ ನಮ್ಮ ಸ್ವದೇಶಿ ವಸ್ತುಗಳು ಪ್ರತಿಯೊಂದು ಧಾನ್ಯ ತಗೊಂಡು ಮೊಳಕೆ ಕಟ್ಟಿ ನಾವು ಹದ ಮಾಡಿ ಕಟ್ಟಿಗೆನಲ್ಲಿ ಹುರಿದು ರೆಡಿ ಮಾಡಿದ್ದೀವಿ.
ಇದು ಏನು ಹೊಸದಾಗಿ ಬಂದು ಹೊಸ ಪ್ರಯೋಗ ಅಲ್ಲ, ಈಗಾಗಲೇ ಯಥೇಚ್ಛವಾಗಿ ಜನ ಬಳಸ್ತಿದ್ದಾರೆ. ಎಲ್ಲರೂ ಎಲ್ಲ ಥರದ ಬೆನಿಫಿಟ್ಸು ಪಡ್ಕೊಂಡಿದ್ದಾರೆ.
ಲೋಯೆಸ್ಟ್ ಕಾಸ್ಟು, ಹೈಯೆಸ್ಟ್ ಆರೋಗ್ಯ.
ಫಸ್ಟ್ ಸತಿ ಬಂದು ಒಂದು ತಗೊಂಡೋಗ್ತಾರೆ, ಬರೋಗೊಂದು ಇಬ್ಬರು ಮೂವರು ಜನನ ಅವ್ರು ಕರ್ಕೊಂಡ್ಬರ್ತಾರೆ. ಇಲ್ಲಿವರೆಗೂ ಯಾರು ಒಬ್ಬರೇ ಬಂದಿಲ್ಲ. ಸಮಾಜದ ಕೊನೆಯ ವ್ಯಕ್ತಿ ಸಮೇತ ಇದನ್ನ ಕುಡಿದು ಇದರಿಂದ ಪ್ರಯೋಜನ ಪಡ್ಕೋಬೋದು. ಇದು ಕಾಸ್ಟ್ಲಿ ಅಲ್ಲ, ಇದು ಎಲ್ಲದಕ್ಕಿಂತ ಕಡಿಮೆ ಇದೆ ಮತ್ತು ಆರೋಗ್ಯನೂ ಇದೆ. ಎಲ್ಲರೂ ಧಾನ್ಯ ಇಡೀ ಭೂಮಿ ಮೇಲೆ ಇದೆ ಅಂದರೆ ಅದು ಸಿರಿಧಾನ್ಯಗಳು ಮಾತ್ರ. ಬೆಳೆಯೋ ಮಕ್ಕಳಿಗೆ ಇದರಷ್ಟು ಒಳ್ಳೆ ನ್ಯೂಟ್ರಿಷನ್ ಡ್ರಿಂಕು ಮಾಲ್ಟು ಬೇರೆ ಯಾವುದು ಇರೋಕ್ಕೆ ಸಾಧ್ಯನೇ ಇಲ್ಲ ಸರ್.
ಪ್ರತಿಯೊಬ್ಬರಿಗೂ ಕೂಡ ಇದು ತುಂಬ ಸಹಕಾರಿ ಅನ್ನೋದನ್ನು ಈ ಸಂದರ್ಶನದ ಮೂಲಕ ನಾನು ತಿಳ್ಕೊಂಡೆ. ಜೊತೆಗೆ ಆ ಕಾಯಿಲೆ ಈ ಕಾಯಿಲೆ, ಆಸ್ಪತ್ರೆ ಈ ಆಸ್ಪತ್ರೆ ಅಂತ ಸುತ್ತೋ ಬದಲು ಇದನ್ನು ಬಳಸಿ ತಿಂಗಳಿಗೆ ಒಂದು ಪ್ಯಾಕೆಟ್ ತೊಗೊಂಡ್ರೆ ಸಾಕು ನಿಮ್ಮ ಮನೆಗೆ. ಸೊ ಹಾಗಾಗಿ ಇದನ್ನು ಬಳಸಿ ಅಂತ ಹೇಳ್ತಾ, ಜೊತೆಗೆ ಡಿಸ್ಪ್ಲೇ ಮೇಲೆ ನಂಬರ್ ಬರ್ತಿರುತ್ತೆ, ಪ್ರಸಾರವಾಗ್ತಿರುತ್ತಲ್ಲ, ಆ ನಂಬರ್ಗೆ ನೀವು ಕರೆ ಮಾಡಿದ್ರೆ ನಿಮ್ಮ ಮನೆ ಬಾಗಿಲಿಗೆ ಇದನ್ನು ತಲುಪಿಸುವಂತಹ ಜವಾಬ್ದಾರಿ ನಮ್ಮದು. ಅಂತಂದರೆ ಕೊರಿಯರ್ ಮೂಲಕ, ಅಂದರೆ ಯಾರು ಅಲ್ಲಿಂದ ಎಲ್ಲೋ ಕರ್ನಾಟಕದ ಯಾವುದೋ ಭಾಗದಿಂದ ನಾನು ಇದ್ದೀನಿ ಬರೋದಕ್ಕಾಗಲ್ಲ, ಹೇಗೆ ಪರ್ಚೇಸ್ ಮಾಡೋದು ಅನ್ನೋಂಥದ್ದಿದ್ರೆ ನಿಮ್ಮ ಮನೆ ಬಾಗಿಲಿಗೆ ಕೊರಿಯರ್ ಮಾಡುವಂಥ ವ್ಯವಸ್ಥೆನೂ ಕೂಡ ಇರುತ್ತೆ. ಜೊತೆಗೆ ನಾನು ಹಂಚಿಕೆದಾರನಾಗಿ ಕೆಲಸ ಮಾಡ್ತೀನಿ ಅಂದರೆ ನಾನು ಇದನ್ನು ನನ್ನ ಜಿಲ್ಲೆಗಳಲ್ಲಿ ನಾನು ಯಾರಿಗಾರು ರೀಚ್ ಮಾಡಿಸ್ತೀನಿ ಅನ್ನೋಂಥ ಜವಾಬ್ದಾರಿ ತಗೊಳ್ಳೋಂಥವ್ರು ಕೂಡ ಕರೆ ಮಾಡಿ ನಮ್ಮ ಜೊತೆ ಕೈ ಜೋಡಿಸಿ ಕಾರ್ಯವನ್ನು ಮಾಡ್ಬೋದು ಅಂತ ಹೇಳ್ತಾ, ಬಿ ಪಿ ಶುಗರ್ ಆ ಕಾಯಿಲೆ ಈ ಕಾಯಿಲೆ ಅಂತ ಆಸ್ಪತ್ರೆ ಬಾಗಿಲು ತಟ್ಟೋ ಬದಲು ಎಂತಹ ಕಾಯಿಲೆಗಳಿಗೂ ರಾಮಬಾಣವಾದ ದವಸ ಧಾನ್ಯಗಳು ಹಾಗೂ ಸಿರಿಧಾನ್ಯಗಳನ್ನು ಮೊಳಕೆ ಕಟ್ಟಿ ಹುರಿದು ಕುಟ್ಟಿ ಪುಡಿ ಮಾಡಿರುವ ಭಾರತದ ಮೊದಲ ಮಿಲೆಟ್ಸ್ ಮಾಲ್ಟ್ ಈಗ ಕರ್ನಾಟಕದಲ್ಲಿ ಸಿಗುತ್ತಿದೆ. ಗೋಧಿ, ಅಕ್ಕಿ, ಸಕ್ಕರೆ, ಹಾಲಿನಿಂದ ಮುಕ್ತವಾಗಿರುವ ಬಿಪಿ, ಶುಗರ್, ಪೈಲ್ಸ್, ಅಸ್ತಮಾ, ಹೃದಯ ಸಂಬಂಧಿತ ಕಾಯಿಲೆಗಳಿಗೆ ಸಂಜೀವಿನಿಯಾಗಿರುವ ಈ ಮಾಲ್ಟ್ ಇನ್ನು ಮುಂದೆ ನಿಮ್ಮ ಮನೆ ಬಾಗಿಲಿಗೆ ಕೊರಿಯರ್ ಮೂಲಕ ಬರಲಿದೆ. ಮಿಲೆಟ್ಸ್ ಮಾಲ್ಟನ್ನು ಖರೀದಿಸಲು ಸಂಪರ್ಕಿಸಿ.
Double nine zero
One nine two one double eight two.
ಹಂಚಿಕೆದಾರರಾಗಿ ಕೆಲಸ ಮಾಡಲು ಆಸಕ್ತಿ ಇರುವವರು ಸಹ ಸಂಪರ್ಕಿಸಬಹುದು.
ಅನಾರೋಗ್ಯಗಳಿಗೆ ಕಾರಣವಾದ ಬಿಳಿ ಅಕ್ಕಿ, ಗೋಧಿ, ಸಕ್ಕರೆ, ಸೋಯಾ ಬಳಸದೆ ಪಂಚರತ್ನ ಸಿರಿಧಾನ್ಯಗಳು, ಮೊಳಕೆ ಕಟ್ಟಿದ ಕಾಳುಗಳು ಹಾಗೂ ಡ್ರೈ ಫ್ರೂಟ್ಸ್ ಅನ್ನು ರೋಸ್ಟ್ ಮಾಡಿ ಯಾವುದೇ ಪೋಷಕಾಂಶಗಳು ಲಾಸ್ ಆಗದಂತೆ ಕೋಲ್ಡ್ ಮಿಲ್ಲಿಂಗ್ ಮಾಡಿ ಪಾರಂಪರಿಕ ಪದ್ಧತಿಯಲ್ಲಿ ತಯಾರಿಸಲಾದ ಮಿಲೆಟ್ ಹೌಸ್ ಮಾಲ್ಟ್ ಅನ್ನು ಬಳಸಿ ಬಿ ಪಿ, ಶುಗರ್, ಗ್ಯಾಸ್ಟ್ರಿಕ್, ಥೈರಾಯಿಡ್, Obesity, ಜೀರ್ಣಕ್ರಿಯೆ ಸಮಸ್ಯೆಗಳು, ಸಂತಾನ ಸಮಸ್ಯೆ, infertility, P C O D, P C O S, period pains, ಕ್ಯಾಲ್ಸಿಯಂ ಹಾಗೂ ಕಬ್ಬಿಣಾಂಶ ನ್ಯೂನತೆಯಂತಹ ಮೊದಲಾದ ಅನಾರೋಗ್ಯ ಸಮಸ್ಯೆಗಳನ್ನು ನ್ಯಾಚುರಲ್ ಆಗಿ ತುಂಬಾ ಕಡಿಮೆ ಸಮಯದಲ್ಲೇ ಕಂಟ್ರೋಲ್ ಮಾಡಿಕೊಳ್ಳಿ. ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಮಳ್ಳೂರ್ ನಾಗರಾಜ್ ರವರಿಂದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಮಿಲೆಟ್ ಹೌಸ್ ಮಾಲ್ಟ್ ಆವಿಷ್ಕರಿಸಲ್ಪಟ್ಟಿದೆ. ನಿಮ್ಮ ಸಮೀಪದ ಎಲ್ಲ ಮೆಡಿಕಲ್, ಆರ್ಗ್ಯಾನಿಕ್ ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.